ನಾಯಿ ಸೇವಾಜ್ಞಾನಿ, ಕಾಲನರ್ಥ ಕೂಗುವ ಕೋಳಿ ಮಹಾಜ್ಞಾನಿ, ನಾವು ಬುದ್ಧಿದ್ರು ಅಜ್ಞಾನಿ. ಇರುವೆ ಅರಿವಿನ ಜ್ಞಾನಿ, ನಾಯಿ ಸೇವಾಜ್ಞಾನಿ, ಕಾಲನರ್ಥ ಕೂಗುವ ಕೋಳಿ ಮಹಾಜ್ಞಾನಿ, ನಾವು ಬುದ್ಧಿದ್ರು ಅಜ್ಞಾನಿ ನಾವು. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಭಾಳ ಅದ್ಭುತ ಮಾಡಿರಿ. ಅದು ಯಾಕಂದ್ರೆ ಒಂದು ಅಗಳ ಅನ್ನ ಹಿಡಿದು ನೋಡಿದ್ರೆ ಗೊತ್ತಾಕೈತಿ. ಆದ್ರೆ ಹೆಂಗಂದ್ರೆ ಟೈಮ್ ಅವ ಸ್ವಲ್ಪ ಮುಕ್ಕಟ್ಟ ಒಂದು 11, 12ಕ್ಕೆ ಚಾಲು ಮಾಡಿದ್ರೆ ಫಂಕ್ಷನ್ ಇನ್ನೂ ಭಾಳ ಚಂದ ಆಕಿತ್ತು. ಆದರೂ ಚಂದ ಆಗೈತಿ, ಏನು ಕಮ್ಮಾಗಿಲ್ಲ ಯಾವುದು. ಏನು ನನಗೆ ಹಿರಿಯಣ್ಣ ಕಾಶಪ್ಪನ ಹೆಂಡತಿ ಗಯಾಳು ಆ ಹರಿನಾಮನ ಆ ಗಂಡಗೆ ಬಾಯ್ಲೆ ಏನ್ ಗಿಣಿ ಏನತ್ತು ಗಿಣಿ ಏನತ್ತು ಅಂತ ಕೇಳ್ಕೊತ ಸಾವಿರ ಬರೀ ಅದನ್ನ ಹರಿನಾಮನ ಕಾಶಪ್ಪನ ಬಾಯಾಗ ಅಂಡಿಸಿದ್ರಲ್ಲ, ಹಂಗ ನಮ್ಮ ಷಡಕ್ಷರಿ ಅವರು ಆತ್ರಿ ಮುಗಿತಿ ಆತ್ರಿ ಮುಗಿತಿ ಅಂತ ಹೇಳಿಕೆರಿಂದ ಇಡೀ ಎಲ್ಲ ಫಂಕ್ಷನನ್ನ ಎಲ್ಲ ನಮಗೆ ನೋಡಿ ಆನಂದ ಪಡುವಂಗೆ ಮಾಡಿದ್ರು. ಇದೇ ಮುಗಿತ್ರಿ, ಇನ್ನೂ ಮುಗಿತ್ರಿ, ಆತ್ರಿ ಇಟ್ಟದ ಅಂತೇಳಿ ಇಷ್ಟೋ ತಕನು ಬ್ಯಾಸರಿಲ್ಲ ಹೌದನ್ನುವಂಥ ಕವಿತೆ ಆತು. ಅದಕ್ಕೆ ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರೆದಿಟ್ಟರ ಹಾಡ, ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಿಯಾಳಲೆ ಸೂರ್ಯ ಮೂಡುವಾಗ ಬಿದ್ದಂಗೋ ಕಿರಣ, ರಾತ್ರಿ ಆಳೆದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳರ ಕವಿಗಳ ಪ್ರೀತಿ ಮನದಾಗ ಉಕ್ಕಿ, ಏಸೋ ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪರಣ್ಣ ನಂಗ ಕವಿಯ ಬರುವ ಹವ್ಯಾಸ ನನಗಿರಲಿ, ಕನಕದಾಸರಂಗ ಹರಿಯ ನಾಮ ಒಂದಿರ್ಲಿ ನಲಗಿ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟಿಯಾಗ ಉಳಿಲು ಸರ್ವಜ್ಞ ನಂಗ, ಕಾಳಿದಾಸನಂಗ ಕಾವ್ಯವಾಣಿ ಬರ್ಲಿ ನನಗ ಮೋಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನನ್ನ ಜೋಡಿ, ಕನ್ನಡ ಭೂಮಿ ವಿದ್ಯಾದಯನ್ನಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ ಅಂತ ಹೇಳ್ತಾ ನಮ್ಮ ಸಾಹಿತಿಗಳು ಭಾಳ, ನಾವು ಸಣ್ಣವರಿದ್ದಾಗ ಇಬ್ಬರು ನಾಟಕ ಮಾಡಿದ್ದೀವಿ. ನಮ್ಮ ಹಿಂದೆ ಕತ್ತಿ ಹಿಡಿಯೋರು ಅವ್ರ, ನನಗೆ ತಪ್ಪಿದ್ರು ಹೇಳೋರು ಅವ್ರ. ಅವಾಗ ನಾವು ಸಣ್ಣರಿದ್ದ ಎಲ್ಲ ಒಂದು 3-4 ನಾಟಕ ಅವ್ರು ಕೂಡ ನಾಟಕ ನಮ್ಗೆ ಕತ್ತಿ ಹಿಡು ಡೈರೆಕ್ಟರ್ ಅವ್ರು ನಮ್ಗೆ ನಾಟಕ ನಮ್ಗೆ ಅವ್ರು ಏನು ಹೇಳ್ತಾರ ಅದನ್ನ ಬಡ್ಕೋತ ಬಂದವ್ರು. ಹಂಗೆ ಇವತ್ತಿಗೂ ಆ ಜೀವದ ಗೆಳೆಯ, ಜೀವದ ಗೆಳೆಯ ಇವತ್ತಿಗೂ ಬಡತನ ಬದುಕಿನಾಗ ಅವನು ಅಟ್ಟ ಉಂಡನ, ನಾವು ಅಟ್ಟ ಉಂಡೇವಿ, ಅವನು ತುಳಿತು ಕಟ್ಟ ಒಳಗಾಗ್ಯಾನ, ನಾವು ತುಳಿತು ಕಟ್ಟ ಒಳಗೆ. ಆದ್ರೂ ಇವತ್ತೆಲ್ಲ ದೇವರು ಅವ್ರಿಗೂ ಬೆಳೆದಾನ, ನಾವು ಬೆಳೆದೇವಿ. ಕನ್ನಡ ನಾಡಿನ ಜನ ಅವನ್ನ ನನ್ನ ಈ ನಾಡಿನ ತುಂಬೆಲ್ಲ ಬೆಳೆಸಿಬಿಟ್ಟಾರ. ಟೊಂಗಿ ಟೊಂಗಿಗಳೆಲ್ಲ ಕೂತು ಅವನ ಹಾಡುಗಳೆಲ್ಲ ಎಲ್ಲ ಗಿಡದಾಗೂ ಅವನ ಹಾಡನ್ನ ಹಾಡಿನ ಕೋಗಿಲ ಹಾಡೇ ಹಾಡ್ತಾವು, ಎಲ್ಲ ಕೇಳೇ ಕೇಳ್ತೇವು. ಅವನ ಹಾಡ ಕೇಳಿದಾಗ ನಮಗೂ ತೃಪ್ತಿ ಆಗತಿ, ನಿಮಗೂ ತೃಪ್ತಿ ಆಗತಿ. ಇದೇ ಬಡಸ್ ಇದೇ ಬಸ್ ತೃಪ್ತಿ ಆಗೋದೇ ಒಂದು ಜೀವನ ಅಂತ ತೃಪ್ತಿ ಬದುಕನ್ನು ಕಟ್ಕೊಳ್ಳೋನು ನಮ್ಮ ಷಡಕ್ಷರಿ ಅವರು ಭಾಳ ಅದ್ಭುತ ಕೆಲಸ. ಅವ್ರ ವಯಸ್ಸು ನೋಡಿದ್ರೆ, ಅವ್ರ ಮಾತು ನೋಡಿದ್ರೆ, ಇದು 100 ವರ್ಷ ಬುದ್ಧಿ ಇದ್ದವ್ನು ಮಾಡ್ಲಾರ್ದಂಥ ಕೆಲಸನ 3 ವರ್ಷ ಬುದ್ಧಿ ಅವ್ನು ಮಾಡ್ಯಾನ. ಅದಕ್ಕೆ ಅವರ ಜ್ಞಾನಕ್ಕೆ, ಅವ್ರ ನಯ ವಿನಯಕ್ಕೆ, ಅವರ ಸಾಧನೆಗೆ ನಾವು ಶಿರಬಾಗ್ತೀವಿ ಅಂತ ಹೇಳ್ತಾ ನನಗೆ ಸನ್ಮಾನ ಮಾಡಿ, ಅಲ್ಲಿದ್ದ ಕರೆಸಿ ನನಗೆ ಸನ್ಮಾನ ಮಾಡಿ ಒಂದು ಪ್ರಶಸ್ತಿ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.